ಧಗ ಧಗ ರಾಜರ ಈ ಮಗ ಪುಟ್ಟ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರ ಇದ್ದಳು. ಪ್ರೀತಿ ಕೊಂದ ಕೊಲೆಗಾತಿ ನಾ ಹೇಳೋ ಕತೆಗೆ ಸ್ಫೂರ್ತಿ.
ಪ್ರತಾಪ್, ಇಂದು ರಾತ್ರಿ ಕಳ್ಳತನ ಮಾಡಿ ಕಳಿಸುತ್ತಿರುವ ಸ್ಮಗ್ಲಿಂಗ್ ಲಾರಿಗಳನ್ನು ಹಿಡಿದು ಅದರಲ್ಲಿರುವ ದವಸ ಧಾನ್ಯಗಳನ್ನು ಬಡಬಗ್ಗರಿಗೆ ಹಂಚಿ ಆರು ಬಡದ ಹುಲಿಯಂತೆ ಮುಂದೆ ಸಾಗುತ್ತಿರುವ ನಿನ್ನ ಪಾಲಿಗೆ ಈ ಕರ್ಣ ಸೇಡಿಟ್ಟ ಸಿಂಹವಾಗಿ ಬಂದು ನಿನ್ನ ಸೊಕ್ಕನ್ನಡಗಿಸಿ ಬಡವರ ರಕ್ತ ಕುಡಿದು ಕೊಬ್ಬಿ ನಿಂತಿರುವ ನಿನ್ನ ದೇಹವನ್ನು ಕೊಚ್ಚಿ ಹಾಕಿ ನನ್ನ ತಂದೆ ತಾಯಿ ತಮ್ಮಂದಿರನ್ನ ಕೊಲೆ ಮಾಡಿದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚಿ ಅವರನ್ನು ಪರ್ಮಿಟ್ ಆಗಿ ಪರಮಾತ್ಮನ ಪಾದಕ್ಕೆ ಕಳಿಸಿದರೆ ಮೇರಾ ನಾಮ್ ದಿಲ್ಲಿ ಹೊಕ್ಕ ಪುಂಡ ಹುಲಿ ಟೈಗರ್ ಕಾರಣನೇ ನಹಿ.
ಏ ರಾಸ್ಕಲ್, ಎದುರಿಗೆ ಶ್ರೀಮಂತ ಕುಮಾರಿ ಬರೋದು ಕಾಣುದಿಲ್ಲ ನಿನ್ನ ಕಣ್ಣಿಗೆ? ದಾರಿ ಬಿಟ್ಟು ನಿಲ್ಲೋ.
ಏಯ್, ನೀನು ಶ್ರೀಮಂತ ಕುಮಾರಿ ಆದರೇನು, ಲಂಡನ್ ರಾಣಿ ಆದರೇನು, ಈ ಟೈಗರ್ಗೆ ದಾರಿ ಎಂದು ಬಿಡುವ ಹೇಳುವ ನೀನ್ ಯಾರು?
ನಾನ್ಯಾರು ಗೊತ್ತಾ? ದಿಲ್ಲಿ ಅಂಡರ್ ವರ್ಲ್ಡ್ ನನ್ನೇ ಬೆಳೆ ನಾಡಿಸುತ್ತಿರುವ ಈ ಊರ ಹುಲಿ ಶ್ರೀಮಂತನ ತಂಗಿ.
ಈ ಊರ ಶ್ರೀಮಂತ ತಂಗಿ ಆದ್ರೇನು, ಹೋಮ್ ಮಿನಿಸ್ಟರ್ ತಂಗಿ ಆದ್ರೇನು? ಏಯ್, ತುಮಾರ್ ನಾಮ್ ಕ್ಯಾ ಬೋಲೋ?
Cool down, cool down, cool down. ಮೇರಾ ನಾಮ್, ಮೇರಾ ನಾಮ್ ಕವಿತಾ ಹೈ.
ವಾರೆ ವಾ, ब्यूटीफुल स्वीट ने तू नहीं जानते मेरा नाम? Andaman Nicobar out of country rowdy jam tiger Karna ನಾನು.
ಏಯ್, ನೀನು ಕರ್ಣನಾದರೇನು, ಕರಡುಪತಿ ಆದರೇನು, ಸುಮ್ಮನೆ ಕವಿತಳನ್ನು ಕೆಣಕಬೇಡ. ಹಾ, ದಾರಿ ಬಿಡು.
ಯಾಲೇ ಹೆಣ್ಣೆ ನೀನು, ಇಡೀ ದಿಲ್ಲಿಗೆ ಡಾನ್ ಎನಿಸಿಕೊಂಡು ಈ ಟೈಗರ್ ಕರ್ಣನಿಗೆ ದಿಟ್ಟವಾಗಿ ಮಾತನಾಡಿದೆ ಆ ಬಂಡ ಎಣ್ಣೆ.
ನೋಡು ಕರ್ಣ, ನಿನಗೆ ಒಂದೇ ಒಂದು ಚಾನ್ಸ್ ಕೊಡ್ತಾ ಇದ್ದೀನಿ. ಇದೇ ರೀತಿ ಚುಡಾಯಿಸಿದ್ದೆ ನಿಜವಾದ್ರೆ ನಮ್ಮಣ್ಣನಿಗೆ ಹೇಳಿ ನಿಂಗೆ ಸರಿಯಾದ ಶಿಕ್ಷೆ ಕೊಡ್ಬೇಕಾಯ್ತು. ಬಲು ಎಚ್ಚರವಿರಲಿ.
ಎಚ್ಚರ! ಯಾಲೇ ಹೆಣ್ಣೆ, ಇಂಥ ದಟ್ಟವಾದ ಕಾಡಿನಲ್ಲಿ ಒಂಟಿಯಾಗಿ ಸಿಕ್ಕು ನನಗೆ ಬಾಯಿಗೆ ಬಂದಂತ ಸೊಕ್ಕಿನಿಂದ ಮಾತನಾಡಿದ ಈ ನಿನ್ನಂತ ಹೆಣ್ಣನ್ನು ಬುದ್ಧಿ ಕಲಿಸಿದ ಹಾಗೆ ಬಿಟ್ಟರೆ ಹೇಡಿ ಎಂದು ಕರೆಯುತ್ತಾರೆ ಈ ಸಮಾಜದ ಜನ.
ನೋಡು ಕರ್ಣ, ನಿನಗೆ ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ ಸರಿ, ಇಲ್ಲವಾದ್ರೆ ಇದೇ ಪಿಸ್ತೂಲಿಂದ ನಿನ್ನ ಮಾತಾಡಿಸಬೇಕಾಗಿತ್ತು. ಬಲು ಹುಷಾರ್.
ಯಾಲೇ ಹೆಣ್ಣೆ, ಸತ್ತರು ಮೀಸೆ ಬರುವ ನಿನಗೆ ಇಷ್ಟೊಂದು ಸೊಕ್ಕಿರಬೇಕಾದರೆ ಬೇಡ ಬೇಡ ಎಂದರು ಮತ್ತೆ ಮತ್ತೆ ಬರುವ ಈ ಪುರುಷನಿಗೆ ಎಷ್ಟಿರಬೇಕು ಸೊಕ್ಕು. ಅದೇ ತರ ಬಂದು ನೀನು ನನ್ನ ಗಲ್ಲಕ್ಕೆ ಮುತ್ತಿಟ್ಟರೆ ಸರಿ, ಇಲ್ಲದಿದ್ದರೆ ನಿನ್ನನ್ನು ಹುಟ್ಟಿಲ್ಲ ಎನಿಸಿಬಿಟ್ಟೆ.
ನೋಡು, ನಿಮ್ಮಂತ ಕಂಡ ಕಂಡ ಪಡ್ಡೆ ಹುಡುಗರಿಗೆ ಮುತ್ತು ಕೊಡಲು ನಾನೇನು ವೇಷ ವೇದಿಕೆ ಹೆಣ್ಣಲ್ಲ. ನಾನು ಮಾನಂತರು ಮನೆತನ ಹೆಣ್ಣು. ಮೇಲಾಗಿ ನಾನೊಬ್ಳು college student.
College student Kavita, ನಿನ್ನಂತ ಕಾಲೇಜ್ ಹುಡುಗಿರ ಜೀವನದ ಚರಿತ್ರೆಯನ್ನು ಬಿಚ್ಚಿ ಹೇಳುವೆ, ಕಿವಿ ಕೊಟ್ಟು ಚೆನ್ನಾಗಿ ಕೇಳು. ಕಾಲೇಜಿಗೆ ಹೋಗುತ್ತಲೆಂದು ಹೋಗಿ ಪೀಳಿಗೆ ಚಕ್ಕರ್ ಹೊಡೆದು ಮಿಂಡನೊಂದಿಗೆ ತಿರುಗಾಡುವ ನಿನ್ನಂತ ಬಂಡರ ಅಂಡರಷ್ಟಿಲ್ಲ ಈಗಿನ ಕಲಿಯುಗದಲ್ಲಿ. ಪಿಕ್ನಿಕ್ಗೆ ಹೋಗುತ್ತಲೆಂದು ಹೋಗಿ ತಾನು ಪ್ರೀತಿಸಿದ ಪ್ರಿಯಕನೊಂದಿಗೆ ತಿರುಗಾಡಿ ಬರುವ ಮಂಗ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ. ಬಸ್ಸಿನಲ್ಲಿ ಹೋಗುವಾಗ ಬಸ್ ಕಂಡಕ್ಟರ್ಗೆ ಪೋಸ್ ಕೊಟ್ಟು ಬಸ್ ಕಂಡಕ್ಟರ್ಗೆ ಬ್ಯಾಗ್ ಅನ್ನು ಖಾಲಿ ಮಾಡಿ ಪರಾರಿ ಅನ್ನೋದು ಫ್ಯಾಷನ್ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ದುನಿಯಾದಲ್ಲಿ.
ಈ ದೂರಿನಲ್ಲಿ ಕಲಿಯಲು ಕಾಲೇಜಿದ್ದರು ಸಿಟಿಯಲ್ಲಿ ಕಲಿಯಲಿಕ್ಕೆ ಹೋಗಿ ಹೊಟ್ಟೆ ತುಂಬಿಸಿಕೊಂಡು ಬರುವ ಹಾದರಗೆತ್ತಿಯರಷ್ಟಿಲ್ಲ ಈ ನಿನ್ನ ಹಾಳಾದ ಬಂಡ ಸಮಾಜದಲ್ಲಿ. ಅಷ್ಟೇ ಅಲ್ಲ, ಒಂದನೇದವನಿಗೆ ಒಪ್ಪಿಕೊಂಡು ಎರಡನೇದವನಿಗೆ ಹೇಳಿ ಅಲಿಕೆ ತಿಳಿಸಿ, ಮೂರನೇದವನು ಮೂರ್ಖನನ್ನಾಗಿ ಮಾಡಿ, ನಾಲ್ಕನೇವನು ನಕುಲನ್ನು ಮಾಡಿ, ಐದನೇವನು ವಂಚಿಸಿ, ಆರನೇದವನು ಕಡೆಯಿಂದ ತಾಳಿ ಕಟ್ಟಿಸಿಕೊಂಡು, ಏಳನೇದ ಕಡೆಯಿಂದ ಪ್ರಸ್ತ ಮುಗಿಸಿ, ಎಂಟನೇದವನ ಕಡೆಯಿಂದ ಕಟ್ಟಿದ ಗಂಟನ್ನು ಬಿಚ್ಚಿಸಿ, ಒಂಬತ್ತನೇವನು ಕತ್ತು ಕೊಯ್ದು, ಹತ್ತನೇದವನ ಜೊತೆ ಬೆನ್ನತ್ತಿ ಓಡಿ ಹೋಗುವ ಬಂಡ ಹುಡಿಯರಷ್ಟಿಲ್ಲ ಈ ನಿನ್ನ 21ನೇ ಶತಮಾನದಲ್ಲಿ. ಅಂದಾಗ ನೀನ್ ಯಾವ ಸ್ಟೂಡೆಂಟ್, ನೀನ್ ಯಾವ ಗರತಿ? ಹೋಗಲೇ ಹೋಗು.
ನೋಡು ಕರ್ಣ, ಶ್ರೀಮಂತಿಕೆಯಿಂದ ನಿನಗೆ ಬಾಯಿಗೆ ಬಂದಂತೆ ಮಾತಾಡ್ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು.
ಬಿಟ್ಟು ಬಿಡಬೇಕಾ? ಏಯ್! ಬಿಡುತ್ತೇನೆ. ಹಾಗಾದರೆ ಒಂದು ಕಂಡೀಷನ್.
ಏನದು?
ರೊಚ್ಚಿಗೆದ್ದ ಈ ಕರ್ಣ ಮನತನಿಸುವಂತೆ ಒಂದು ಇಂಪಾದ ಗೀತೆಯನ್ನು ಹಾಡು.
ನೋ, ನಂಗೆ ಹಾಡ್ಲಿಕ್ಕೆ ಬರೋದಿಲ್ಲ.
ಹಾಡ್ತೀಯಾ ಇಲ್ಲ ಸಾಯ್ತೀಯಾ?
ಹೌದು, ಈ ಕಾಮುಕನಿಂದ ಪಾರಾಗ್ಬೇಕಾದ್ರೆ ಇವನು ಹೇಳಿದಂತೆ ಕೇಳಿ ಇವನಿಗೆ ಮನತನಿಸಿ ಹೋಗ್ಲೇಬೇಕು. ಆಯ್ತು, ನಿನ್ ಇಷ್ಟದಂತೆ ಆಗ್ಲಿ.